ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ಹಂಗಾಮ ಹೊತ್ತಿ ಉರಿತಾ ಇರುವ ಬೆನ್ನಲ್ಲೇ ದಿಲ್ಲಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಡಿನ್ನರ್ ನೆಪದಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಸತೀಶ್ ಜಾರಕಿಹೊಳಿ ಮೀಟ್ ಆಗಿದ್ದಾರೆ. ಅದು ಕೂಡ ಕುಮಾರಸ್ವಾಮಿಯ ದಿಲ್ಲಿ ನಿವಾಸದಲ್ಲಿ. ಇದು ರಾಜ್ಯದಲ್ಲಿ ಈಗ ಭಾರಿ ಸಂಚಲನ ಮೂಡಿಸಿದೆ. ಹನಿ ಟ್ರ್ಯಾಪ್ ವಿಚಾರ ಬಿಸಿ ಬಿಸಿ ಚರ್ಚೆಯಲ್ಲಿರುವಾಗ ಇವರಿಬ್ಬರ ಭೇಟಿ ಈಗ ಬೇರೊಂದು ಆಯಾಮ ಪಡೆದುಕೊಳ್ತಾ ಇದೆ. ಮಾಹಿತಿ ಪ್ರಕಾರ ಸತೀಶ್ ಜಾರಕಿಹೊಳಿ ಅವರನ್ನ ಸ್ವತಃ ಕುಮಾರಸ್ವಾಮಿಯವರೇ ತಮ್ಮ ನಿವಾಸಕ್ಕೆ ಡಿನ್ನರ್ಗಾಗಿ ಆಹ್ವಾನಿಸಿದ್ರಂತೆ. ಇದು ಈಗ ಭಾರಿ ಚರ್ಚೆಗೆ ಗ್ರಾಸ ಆಗಿದ್ದು, ಹನಿ ಟ್ರ್ಯಾಪ್ ಹಿಂದಿರುವ ಮಹಾನಾಯಕನ ವಿರುದ್ಧ ಇವರಿಬ್ಬರು ಒಂದಾದ್ರ ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಸ್ವಾಮಿ ಇಲ್ಲಿ ಮಹಾನಾಯಕನ ವಿರುದ್ಧ ಒಂದಾಗಿ ರಣತಂತ್ರ ರೂಪಿಸ್ತಿದ್ದಾರೆ. ಉಭಯ ನಾಯಕರು ಮೀಟ್ ಆಗಿದ್ಯಾಕೆ? ಈ ಎಲ್ಲ ಚರ್ಚೆ ಹುಟ್ಟು ಹಾಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹನಿ ಟ್ರ್ಯಾಪ್ ಕೇಸ್ ಬೆಳವಣಿಗೆ ಬೆನ್ನಲ್ಲೇ ಕುಮಾರಸ್ವಾಮಿ ಹಾಗೂ ಸತೀಶ್ ಜಾರಕಿಹೊಳಿ ಇಬ್ರು ಡಿನ್ನರ್ ನೆಪದಲ್ಲಿ ಸೇರಿದ ಸುದ್ದಿ ಈಗ ಸುಂಟ್ರಗಾಳಿಯಂತೆ ವ್ಯಾಪಿಸಿದೆ. ಅಷ್ಟಕ್ಕೂ ಇವರಿಬ್ರು ಊಟಕ್ಕೆ ಸೇರಿದ್ರೆ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಹೇಳಬಹುದು. ಆದ್ರೆ ಇಲ್ಲೇ ಇರೋದು ಟ್ವಿಸ್ಟ್. ಹನಿ ಟ್ರ್ಯಾಪ್ ಮಾಯಾಜಾಲದ ಹಿಂದೆ ಮಹಾನಾಯಕನ ಹೆಸರು ಓಡಾಡ್ತಾ ಇದೆ. ಆ ಮಹಾನಾಯಕ ಇವರಿಬ್ಬರಿಗೂ ಶತ್ರು. ಹೀಗಾಗಿ ಇವರಿಬ್ಬರು ಒಂದಾಗಿ ಮಹಾನಾಯಕನನ್ನ ಮಣಿಸಲು ತಯಾರಿ ನಡೆಸಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇದೆ. ಹೌದು, ರಾಜಣ್ಣ ಪರವಾಗಿ ಸತೀಶ್ ಜಾರಕಿಹೊಳಿ ದಿಲ್ಲಿಗೆ ತೆರಳಿ ಹೈಕಮಾಂಡ್ ಮುಂದೆ ಮಹಾನಾಯಕನ ವಿರುದ್ಧ ದೂರು ಕೊಟ್ಟಿದ್ದಾರೆ. ಹನಿ ಟ್ರ್ಯಾಪ್ ಹಿಂದೆ ಯಾರಿದ್ದಾರೆ, ಅವರ ಉದ್ದೇಶ ಏನು, ಹೀಗೆ ಮುಂದುವರೆದ್ರೆ ಪಕ್ಷಕ್ಕಾಗುವ ಹಾನಿ ಏನು ಅನ್ನೋದರ ಬಗ್ಗೆ ವಿವರಿಸಿದ್ದಾರಂತೆ. ಈ ವಿಷಯ ಕುಮಾರಸ್ವಾಮಿ ಕಿವಿಗೆ ಬೀಳ್ತಾ ಇದ್ದಂತೆ ಸತೀಶ್ ಜಾರಕಿಹೊಳಿಯನ್ನ ತಮ್ಮ ನಿವಾಸಕ್ಕೆ ಕರೆಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಒಂದು ರಾತ್ರಿಯ ಡಿನ್ನರ್ ಪಾರ್ಟಿ ಈಗ ಹೊಸ ತಂತ್ರ ಚರ್ಚೆ ಹೊಸದೊಂದು ಆಯಾಮ ಪಡ್ಕೊಳ್ತಾ ಇದೆ. ಇಬ್ರು ನಾಯಕರು ಹನಿ ಟ್ರ್ಯಾಪ್ ಹಿಂದಿರುವ ಮಹಾನಾಯಕನ ಬಗ್ಗೆ ಚರ್ಚಿಸಿದ್ದಾರಂತೆ. ಹನಿ ಕೇಸನ್ನ ಹೇಗ್ ಮುಂದೆ ಬೆಳೆಸ್ಕೊಂಡು ಹೋಗಬೇಕು, ತನಿಖೆ ಯಾವ ರೀತಿ ನಡೆಯುತ್ತೆ, ಮಹಾನಾಯಕನ ವಿರುದ್ಧ ಶಿಸ್ತು ಕ್ರಮ ಆಗುತ್ತಾ, ತನಿಖೆ ಆಗದಿದ್ರೆ ಈ ಕೇಸನ್ನ ಹೇಗ್ ನಿಭಾಯಿಸೋದು, ಹೀಗೆ ಒಂದಿಷ್ಟು ಚರ್ಚೆ ಮಾಡಿದ್ದಾರೆ ಎನ್ನಲಾಗಿದೆ. ಇಲ್ಲಿ ಮಹಾನಾಯಕನನ್ನ ಕಂಡ್ರೆ ಇಬ್ರಿಗೂ ಆಗಲ್ಲ. ಸತೀಶ್ ಜಾರಕಿಹೊಳಿ ಹೋರಾಟ ಕೂಡ ಮಹಾನಾಯಕನ ವಿರುದ್ಧ, ಕುಮಾರಸ್ವಾಮಿ ಹೋರಾಟ ಕೂಡ ಮಹಾನಾಯಕನ ವಿರುದ್ಧ. ಹೀಗಾಗಿ ಇದರ ಲಾಭವನ್ನ ಪಡೆದುಕೊಂಡು ಮಹಾನಾಯಕನಿಗೆ ಮುಹೂರ್ತ ಇಡಲು ಅಣಿಯಾಗ್ತಿದ್ದಾರೆ ಎನ್ನಲಾಗ್ತಾ ಇದೆ.
ಒಟ್ನಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಸ್ವಾಮಿ ಒಟ್ಟಿಗೆ ಸೇರಿದ್ದು ಈಗ ಬಹಳ ದೊಡ್ಡ ಚರ್ಚೆಗೆ ಗ್ರಾಸ ಆಗಿದೆ. ಹನಿ ಟ್ರ್ಯಾಪ್ ಸುದ್ದಿ ಹೊತ್ಕೊಳ್ತಾ ಇರುವ ಸಮಯದಲ್ಲೇ ಇವರಿಬ್ಬರು ಮೀಟ್ ಆಗಿದ್ದು ಮಹತ್ವ ಪಡೆದುಕೊಂಡಿದೆ. ಇವರಿಬ್ಬರ ಟಾರ್ಗೆಟ್ ಮಹಾನಾಯಕ ಆಗಿದ್ದು ವಿರೋಧಿ ಪಡೆಗಳು ಈಗ ಒಂದಾದಂತೆ ಕಾಣ್ತಾ ಇದೆ. ಮುಂದಿನ ದಿನದಲ್ಲಿ ಈ ಕೇಸ್ ಯಾವ ರೀತಿ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.